ಸಮಸ್ತ ಪತ್ರಿಕಾ ಪ್ರತಿನಿಧಿಗಳಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತಾ, ಕರ್ನಾಟಕ ರಾಜ್ಯದೊಳಗೆ ನಮ್ಮ ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೆಂಟರಲ್ಲಿ ಜಾತಿ ಜನಗಣತಿಯನ್ನು ಮಾಡಿಸಿದರು. ಅದರ ಅವೈಜ್ಞಾನಿಕವಾದ ಗಣಿತಿ ಎಂದು ಕರ್ನಾಟಕದ ಲಿಂಗಾಯತರು ಮತ್ತು ಒಕ್ಕಲಿಗರು ವಿರೋಧ ಮಾಡಿದ್ದಕ್ಕೆ ಅದನ್ನು ವಾಪಸ್ ತಗೊಂಡು ಮರು ಸಮೀಕ್ಷೆ ಮಾಡಲಿಕ್ಕೆ ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿ ನಿನ್ನೆಯಿಂದ ಕರ್ನಾಟಕದಲ್ಲಿ ಜಾತಿ ಜನಗಣತಿಯ ಮರು ಸಮೀಕ್ಷೆ ಮಾಡುವಂತಹ ಈ ಕಾರ್ಯಕ್ಕೇನು ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ರಾಜ್ಯ ಅಧ್ಯಕ್ಷನಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ಬರೆಸುವಂತಹ ತೀರ್ಮಾನ ಜಾತಿಯ ಕಾಲಂದಲ್ಲಿ ಲಿಂಗಾಯತ ಪಂಚಮಸಾಲಿ ಬರೆಸಬೇಕು. ಅದರ code number A zero eight six eight, A zero eight six eight. ಮತ್ತೊಮ್ಮೆ ಪುನರುಚ್ಚರಿಸ್ತೇನೆ, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ, ಜಾತಿಯ code number A zero eight six eight. ಈ ಒಂದು ಪ್ರತಿಯೊಂದು ತಾಲೂಕಾಧ್ಯಕ್ಷರಿಗೆ, ಜಿಲ್ಲಾಧ್ಯಕ್ಷರಿಗೆ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ, ಯಾವುದೇ ಒಂದು ಪಂಚಮಸಾಲಿಯ ಮನೆ ಗಣಿತಿಯಿಂದ ದೂರ ಉಳಿಬಾರ್ದು, ಯಾವೊಬ್ಬ ವ್ಯಕ್ತಿನೂ ಕೂಡ ಗಣಿತಿಯಿಂದ ಹೊರಗುಳಿಬಾರ್ದು. ಪ್ರತಿಯೊಬ್ಬರನ್ನು ಕೂಡ ಏನಂತಂದರೆ ಮನೆ ಮನೆಗೆ ಇಂಥ ಚೀಟಿಯನ್ನು ಅಂಟಿಸುವುದರ ಮೂಲಕವಾಗಿ ಅವರ ಏನು ಕೂಲಿ ಮಾಡುವಂಥ ಕೃಷಿಕರು ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ ದುಡಿಲಿಕ್ಕೆ ಹೋಗಿರ್ತಾರೆ, ಅವರನ್ನು ಕೂಡ ಅಪ್ರೋಚ್ ಆಗಿ ಈ ಗಣಿತಿ ಒಳಗ ನಮ್ಮ ಸಮುದಾಯದ ಸಂಖ್ಯೆಯನ್ನು ತೋರಿಸುವುದರ ಮೂಲಕವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಪಡೀಲಿಕ್ಕೆ ಮುಂಬರುವಂಥ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಕೇಂದ್ರದಲ್ಲಿ ಒ ಬಿ ಸಿ ತೆಗೆದುಕೊಳ್ಳಿಕ್ಕೆ ಒಂದು ಅನುಕೂಲತೆಯನ್ನು ಸಾಧ್ಯ ಇದೆ. ಹೀಗಾಗಿ ಪಂಚಮಸಾಲಿ ಸಮುದಾಯದ ಎಲ್ಲ ಬಂಧುಗಳಿಗೆ ವಿನಂತಿ ಮಾಡ್ತೇನೆ, ನೀವು ಜಾತಿ ಗಣತಿಯಲ್ಲಿ ದೂರ ಉಳಿಯದೆ ಎಲ್ಲರೂ ನಮ್ಮ ಸಮುದಾಯಕ್ಕೆ ಒಂದು ಅಂಕಿ ಸಂಖ್ಯೆಯನ್ನು ಕೂಡ ಸಿಗ್ತದೆ ಈ ಬಾರಿ. ಇದೊಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಗಣತಿ ಅಂತ ಸರ್ಕಾರ ಹೇಳಿದೆ. ಹೀಗಾಗಿ ರಾಜಕೀಯಕ್ಕೂ ಕೂಡ ಈ ಗಣತಿ ಬಹಳ ಅವಶ್ಯಕತೆ ಇದೆ. ಈ ಹಿನ್ನೆಲೆಯೊಳಗ ನಾವು ಯಾವುದೇ ಅಲಕ್ಷ್ಯ ಮಾಡದೆ ಇಪ್ಪತ್ತೆರಡನೇ ತಾರೀಕಿನಿಂದ ಪ್ರಾರಂಭ ಆಗಿರುವಂಥ ಈ ಗಣಿತಿ ಏಳನೇ ತಾರೀಕಿನವರೆಗೆ ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಸಮಾಜದ ಋಣ ತೀರಿಸುವಂಥ ಒಂದು ಅವಕಾಶ ಸಿಕ್ಕಿದೆ. ಮೂವತ್ತೆರಡು ವರ್ಷದಿಂದ ಏನು ನಾವು ಶ್ರಮ ಪಟ್ಟಿವಿ ಅದೆಲ್ಲ ಸುಳ್ಳು. ಈ ಒಂದು ಹದಿನೈದು ದಿವಸದಲ್ಲಿ ನಮ್ಮ ಸಮಾಜದವರೆಲ್ಲರೂ ಒಟ್ಟುಗೂಡಿ ಈ ಸಂಖ್ಯೆಯನ್ನು ದನಗ ಗಣಿತಿಯನ್ನು ಬರೆಸಿದರೆ ಅದ್ಭುತವಾದ ಒಂದು ಸಂಖ್ಯೆ ಪಂಚಮಸಾಲಿಗಳಿಗೆ ಸಿಕ್ಕೇ ಸಿಗ್ತದೆ. ನನಗೆ ಭರವಸೆ ಇದೆ. ಸುಮಾರು ಎಪ್ಪತ್ತು ತಾಲೂಕುಗಳಲ್ಲಿ ಪಂಚಮಸಾಲಿಗಳು ಅರವತ್ತು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆ ಇದೆ. ಇನ್ನು ಉಳಿದ ತಾಲೂಕುಗಳಲ್ಲಿ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಈ ಒಂದೊಂದು ತಾಲೂಕಿನಲ್ಲಿ ಒಟ್ಟು ನಮ್ಮ ಸಮುದಾಯ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಆಗುವಂಥ ಭರವಸೆ ಇದೆ. ಸರ್ಕಾರ ಕೈಗೊಳ್ಳುವ ಕೈಗೊಂಡಿರುವಂಥ ಈ ಜಾತಿ ಜನಗಣತಿ ನಾಲ್ಕುನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡುವಂಥ ಈ ಗಣಿತಿಗೆ ನಮ್ಮ ಸಮುದಾಯದವರು ಹೆಚ್ಚು ಒತ್ತು ಕೊಟ್ಟು ಈ ಗಣಿತಿಯಲ್ಲಿ ಸಂಖ್ಯೆಯನ್ನು ತೋರಿಸುವಂಥ ಭರವಸೆಯನ್ನು ತಾವೆಲ್ಲರೂ ತೆಗೆದುಕೊಳ್ಬೇಕಂತ ಮಾತನ್ನು ಹೇಳಿ, ಸ್ವಾಮೀಜಿಯವರು, ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿಯವರು, ಜಮಖಂಡಿಯ ಅಲೂರದ ಮಹಾದೇವ ಸ್ವಾಮೀಜಿಯವರು ಜೊತೆಗೆ ನಮ್ಮ ಸಂಘ ಒಂದು ಕರೆ ಕೊಟ್ಟಿವಿ.
ಹೋಯ್ತು. ಹಲೋ, ನಾನು ಮಾತಾಡ ಆಮೇಲೆ ಮಾತಾಡ್ತೀನಿ.
ಯಾರೂ ಕೂಡ ಹುಬ್ಬಳ್ಳಿಯ ವೀರಶೈವ ಮಹಾಸಭಾ ನಡೆದಿರುವಂಥ ಕಾರ್ಯಕ್ರಮಕ್ಕೆ ಹೋಗಬಾರ್ದಂತ ಆ ರೀತಿಯಲ್ಲಿ ನಮ್ಮ ಸಮುದಾಯ ನಡ್ಕೊಂಡಿದೆ. ಆ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಸಾವಿರ ಚೇರ್ ಹಾಕಿದ್ರು, ಒಂದು ಏಳು ಸಾವಿರ ಜನ ಬಂದಿದ್ರು. ಅದು ಟೋಟಲಿ ನೂರ ಹದಿನೇಳು ವರ್ಷದ ಇತಿಹಾಸದಲ್ಲಿ ವೀರಶೈವ ಮಹಾಸಭಾದ ಕಾರ್ಯಕ್ರಮ ಫೇಲ್ ಆಗಿದೆ.
ಸ್ವಾಮೀಜಿ ಎಷ್ಟಿದ್ರು?
ಸ್ವಾಮೀಜಿಯವರು ಒಂದು ಐವತ್ತು ಜನ ಇದ್ರು, ಅವರೆಲ್ಲರೂ ಜಾತಿಯಿಂದ ಜಂಗಮರು.
ಹಾಂ, ಜಾತಿಯಿಂದ ಜಂಗಮರ.
ಹೌದು.
ಬೇರೆ ಯಾವ ಕಮ್ಯುನಿಟಿ ಇರಲಿಲ್ಲ.
ಈಗ ನಿಮ್ಮ ನಿಮ್ಮ.